Hi hello friends, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದೆ. ನಾವು ನಾನು ನಿಮ್ಮ Ganavivijay. ಅದನ್ನ ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ ಮಾಡಲ್ಲ. ಏನಪ್ಪ ಇವತ್ತಿನ ಸ್ಟೋರಿ ಅಂತ ಅಂದರೆ, ಬರೀ ಮನೆ ಹುಡ್ಕಕ್ಕೆ ಹೋಗಿದ್ದೆ ಫ್ರೆಂಡ್ಸ್. ತಲೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ನೋವಾಗ್ಬಿಟ್ಟಿದೆ ನನಗಂತೂ.
ಯಾಕೆ?
ಹ್ಞೂ, ಅಷ್ಟು ಮನೆ ಹುಡುಕಿರೋದು ಬೈಕಲ್ಲಿ. ಶೊಪ್ಪ ಸುತ್ತಾಡಿ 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 ತಲೆ ಸುತ್ತಾಗ್ಬಿಟ್ಟಿದೆ.
ಅಂದರೆ ಮನೆಗಳೇ ಇಲ್ಲ ಗೈಸ್, ಖಾಲಿ ಇಲ್ಲ.
ಒಂದು ಮನೆ ಕೂಡ ಸಿಗ್ತಾ ಇಲ್ಲ. ಎಷ್ಟು ಕಷ್ಟ ಇದೆ ಯಪ್ಪ. ನಮ್ಗೆ ಹೋಗೋದು ತುಂಬಾ ಸಿಕ್ತಿತ್ತು. ಇದ್ ಬೇಡ ಅದು, ಇದ್ ಬೇಡ ಅದು. ಶಿವನಹಳ್ಳಿಗೆ ಹೋಯ್ತೀವಿ, ಹೊರ್ಗಡೆಯಿಂದ ನೋಡಕ್ ನೋಡಿದ್ರೆ ಸಕ್ಕತ್ತಾಗೈತೆ ಅನ್ನಂಗ್ ಕಾಣುತ್ತೆ. ಒಳಗಡೆ ಹೋಗಿ ನೋಡಿದ್ರೆ ಚೂರು ಚೆನ್ನಾಗಿಲ್ಲ ಫ್ರೆಂಡ್ಸ್, ದೊಡ್ಡದಾಗೈತೆ, ಆದ್ರೆ ಮನೆ ಚೆನ್ನಾಗಿಲ್ಲ. ಒಂಥರ ಹೆಂಗ್ ಬೇಕಂಗ್ ಇಟ್ಕೊಂಡವ್ರೆ, ಕಿತ್ತು ಹೋಗೈತೆ, ಅಲ್ಲಿ ಇಲ್ಲಿ ಡ್ಯಾಮೇಜ್ ಆಗಿದೆ, ಆ ಥರ ಎಲ್ಲ ಇದೆ.
ಸಿಮೆಂಟ್ ನೆಲ ಅಲ್ಲೆಲ್ಲ ಜಾಸ್ತಿ.
ಹ್ಮ್ ಆಮೇಲೆ ಡ್ಯಾಮೇಜು ಆಗಿದೆ ಅಲ್ಲಿ ಇಲ್ಲಿ. ಆ ಥರ ಇರ್ಬಾರ್ದು ನಂಗೆ, ಕ್ಲೀನಾಗಿ ಈಗಲೇ ಆಗಿದೆ ಆ ಥರ ಇರ್ಬೇಕು.
ಈ ಥರ ಮನೆಗಳು ಚೆನ್ನಾಗಿರೋ ಮನೆಗಳೇ ಸಿಗಲಿಲ್ಲ ಒಂದೂ.
ಒಂದನ್ನು ಚೆನ್ನಾಗಿರೋ ಸಿಗ್ಲಿಲ್ಲ. ನಮಗ್ ಬೇಕಾಗಿರೋದು ಇದಕ್ಕೆ ಬಾಡಿಗೆಗೆ. ಅಲ್ಲಿರೋದು ಚೆನ್ನಾಗಿರೋದಂದ್ರೆ ಲೀಸ್ ಮನೆಗಳು ಚೆನ್ನಾಗಿದೆ, ಆದ್ರೆ ಲೀಸ್ಗೆ ನಮ್ಗೆ ಅಮೌಂಟ್ ಇಲ್ಲ. ಅಮೌಂಟ್ ಸಾಲ ಮಾಡ್ಬೇಕಾಗುತ್ತೆ. ಸಾಲ ಮಾಡಿದ್ರು ಮತ್ತೆ ಅದನ್ನ ತೀರ್ಸ್ಕೊಂಡ್ ಕುತ್ಕೊಳಕ್ಕಾಗಲ್ಲ. ಅದೊಂದು ಚಿಂತೆ ಆಗಿದೆ ಫ್ರೆಂಡ್ಸ್ ಇವಾಗ. ಯಪ್ಪ ಎಷ್ಟು ಕಷ್ಟ ಅಂದ್ರೆ ಒಂದೊಂದು ಟೈಮಲ್ಲಿ ಅಳು ಬಂದ್ಬಿಡುತ್ತೆ, ಇಷ್ಟೊಂದು ಪ್ರಾಬ್ಲಮ್ ಆಗುತ್ತಾ ಅಂತ ಅಂದ್ಬಿಟ್ಟು. ಇಬ್ರು ಮಕ್ಕಳಿರೋದ್ರಿಂದ ಅರ್ಧ ಇದು ಅಲ್ಲ ಒಂದು ಪ್ರಾಬ್ಲಮ್ ಅಂತ ಹೇಳಲ್ಲ.
ಹ್ಞೂ
ಅಂದ್ರೆ ಹೋಗಿದ್ ಕಡೆ ಎಲ್ಲ ಬಾಡಿಗೆಗೆ ಅಂದ್ರೆ ಫಸ್ಟ್ ಕೇಳ್ತಾರೆ ಎಷ್ಟ್ ಜನ ಇದ್ದೀರಾ ಏನು ಅಂತ. ಮನೆ ನೋಡೋಕ್ಕಿಂತ ಮೊದ್ಲೇ ಕೇಳ್ತಾರೆ ಎಷ್ಟ್ ಜನ ಇದ್ದೀರಾ. ಫೈವ್ ಮೆಂಬರ್ಸ್ ಅಂತ ಅಂದ್ರೆ ಇಲ್ಲ ಫೋರ್ ಮೆಂಬರ್ಸ್ ಇಲ್ಲಾಂದ್ರೆ ತ್ರೀ ಮೆಂಬರ್ಸ್ ಅಷ್ಟೇ ಅಲೋ ಇರೋದು ಅಂತ ಹೇಳ್ತಾರೆ.
ನೀರು ನೀರು ಸಾಕಾಗಲ್ಲ ಅಂತ ಹೇಳ್ತಾರೆ.
ಹ್ಮ್ ಮೀರ್ಸಕ್ಕಾಗಲ್ಲ ಅಂತ ಹೇಳ್ತಾರೆ. ಯಪ್ಪ ನಂಗಂತೂ ನಿಜವಾಗ್ಲೂ ನೋವಾಯ್ತು. ಹಿಂಗ್ ಹುಡ್ ಹುಡ್ಕೇ ಇರ್ಲಿಲ್ಲ. ಈ ಮನೆಗೆ ಬರೋ ಟೈಮಲ್ಲಿ ಹುಡ್ಕಿರ್ಲಿಲ್ಲ, ಈ ರೀತಿ ಹುಡ್ಕಿರ್ಲಿಲ್ಲ ಅಲ್ಲ ಮುದ್ದು ನಾವು.
ಹ್ಞೂ ಹುಡುಕಿದ್ದು ಸಿಂಪಲಾಗಿ ಹುಡುಕಿದ್ದು.
ಸಿಂಪಲ್ ಅಷ್ಟು ತಲೆ ಕೆಡ್ಸ್ಕೊಂಡು ಹುಡುಕಿರ್ಲಿಲ್ಲ. ಆಮೇಲೆ ಹಿಂಗೆ ಸುಸ್ತಾಗ ಅನ್ನಂಗೆ ಹುಡ್ಕಿರ್ಲಿಲ್ಲ. ಪ್ರೆಗ್ನೆಂಟ್ ಆಗಿದ್ದೆ ಆಗಿದ್ರು ಅಷ್ಟು ಇದಾಗ್ಲಿಲ್ಲ ನಂಗೆ, ಸುಸ್ತಾಗ್ತಿರ್ಲಿಲ್ಲ.
ಅಂದರೆ ಮನೆಗಳು ತುಂಬ ಇದ್ದು ಅಲ್ಲಲ್ಲಿ ನೋಡೋಕ್ಕೆ.
ಅಲ್ಲಲ್ಲೇ ಅಲ್ಲಲ್ಲೇ ಇದ್ದು ಆತರ ಅನ್ಸಿಲ್ಲ. ಇಲ್ಲಿ ಮ ನಮಗೆ ಇಷ್ಟ ಆಗೋ ಮನೇಲಿ ಏನಾರು ಒಂದು ಪ್ರಾಬ್ಲಮ್ ಇರುತ್ತೆ.
ಹ್ಞೂ
ಆ ಏನಂದ್ರೆ ಒಂದ್ ಮನೆ ನೋಡಿದ್ವಿ ಫ್ರೆಂಡ್ಸ್ ಫಸ್ಟ್ ಅಲ್ಲಿ ಹೋದಾಗ, ಅದು ಮನೆ ಚೆನ್ನಾಗಿದೆ, ಎಲ್ಲ ಸಖತ್ತಾಗಿದೆ ನಮಗೆ. ಆದ್ರೆ ವಾಶ್ರೂಮ್ ಏನ್ ಮಾಡಿದ್ರೆ ರೂಮಲ್ಲೇ ಕೊಟ್ಬಿಟ್ಟಿದ್ದಾರೆ, ರೂಮಲ್ಲೇ ಹೋಗ್ಬೇಕು.
ರೂಮಿಂದ ಹೋಗ್ಬೇಕು,
ಅದಕ್ಕೋಸ್ಕರ
ಸೆಟ್ ಆಗಲ್ಲ ಅಂದ್ಬಿಟ್ಟು
ಸೆಟ್ ಆಗಲ್ಲ ಅಂದ್ಬಿಟ್ಟು ಬೇಡ.
ಬೇಡ ಅಂತ ಬಿಟ್ಟು. ಅದು ಮನೆ ಚೆನ್ನಾಗೈತೆ
ಮನೆ ಚೆನ್ನಾಗಿದೆ, ಅವರಿಗೆ ಹೊರಗಡೆ ವಾಶ್ರೂಮ್ ಇಲ್ಲ, ರೂಮ್ ಒಳಗಡೆ ಇದೆ ಅಂದ್ಬಿಟ್ಟು ನಾನು ಬೇಡ ಅಂತಂದೆ.
ಆಟ. ಹ್ಞೂ
ಇವಾಗ ಎಲ್ಲರೂ ರೂಮ್ ಒಳಗಡೆನೆ ವಾಶ್ರೂಮಿಗೆ ಬರೋದು ಇಷ್ಟ ಅಲ್ಲ ನಮ್ಗೆ.
ಇವರು ಇಲ್ಲಿ ಇದ್ದ ಈ ಮನೆಗೇನೆ ಫ್ರಿಜ್ ಒಳಗಡೆ ಇಡ್ತೀನಿ ಅಂತ ಹೇಳಿದ್ರು. ಅದಕ್ಕೂ ನನ್ಗೆ ಇಷ್ಟ ಆಗಲ್ಲ ರೂಮ್ಗೆ ಫ್ರಿಜ್ ಐಟಮ್ಸು ಅಂಥದ್ದೆಲ್ಲ ಇಡಕ್ಕೆ ಇಷ್ಟ ಆಗಲ್ಲ. ಇನ್ನೊಂದ್ ಮನೆ ನೋಡಿದ್ರೆ ಲೀಸು ಚೆನ್ನಾಗಿತ್ತು, ನಂಗಂತೂ ಸಖತ್ ಇಷ್ಟ ಆಗ್ಬಿಟ್ಟಿದೆ ಫ್ರೆಂಡ್ಸ್ ಅದು. ಅಂದ್ರೆ ವಾರ್ಡ್ರೋಬ್ ಎಲ್ಲ ಐತಲ್ಲ ನಮ್ಮದು,
ಎಲ್ಲಿ ತೋಟ್ರದು?
ಐತಲ್ಲ ಲೀಸ್ ಮನೇಲಿ.
ಹೌದಾ?
ಹಾ
ಸರಿಯಾಗಿ ನೋಡಲಿಲ್ಲ ನಾನು.
ಎಲ್ಲ ಇದೆ. ಆದ್ರೆ ನಾ ಲೀಸಿಗೆ ಅಮೌಂಟ್ ಇಲ್ಲ, ಏನ್ ಮಾಡೋದು ಏನು? ನೀವೆಲ್ಲರೂ ಕಮೆಂಟ್ ಹಾಕಿದ್ದೀರಾ, ಎಲ್ಲರೂ ಏನಂದ್ರೆ ದೊಡ್ಡ ಮನೆಗೆ ಹೋಗಿ ಸಿಸ್ಟರ್, ಅಷ್ಟ ಚಿಕ್ಕ ಮನೆ ಐತದು, ದೊಡ್ಡ ಮನೆಗೆ ಹೋಗಿ ದೊಡ್ಡ ಮನೆಗೆ ಹೋಗಿ ಅಂತ ಕಮೆಂಟ್.
ಅದು ಅದು ಚಿಕ್ಕದೇ ಅನ್ಸುತ್ತಲ್ಲ, ಲೀಸ್ ನೋಡಿದ್ಯಲ್ಲ?
ಹಾ ಅದು ಚಿಕ್ಕದೇನೆ, ಅರೆ ಪರವಾಗಿಲ್ಲ ವಹಿಸ್ಕೊಂಡ್ರೆ.
ಹ್ಞೂ
ವಾಷಿಂಗ್ ಅಂದ್ರೆ ನಮ್ಗೆ ವಾಶ್ರೂಮ್ ಎಕ್ಸ್ಟ್ರಾ ಹೊರಗಡೆ ಒಂದಿದೆ, ಒಳಗಡೆನೂ ಇದೆ, ಆ ಇಂಡಿಯನು ಇದೆ, ವೆಸ್ಟರ್ನು ಇದೆ ವಾಶ್ರೂಮು ಆ ಲೀಸ್ ಮನೆಯಲ್ಲಿ ನಮ್ಗೆ.
ಹ್ಞೂ ಹ್ಞೂ ನಮಗೇನು ಒಂದೇ ಸಾಕು, ಆದರೆ ಅಡುಗೆ ಮನೇಲಿ ಇಟ್ಕೋಬೇಕು.
ಅಂದ್ರೆ ವಾಷಿಂಗ್ ಮಿಷಿನು ಅಡುಗೆ ಮನೇಲಿ ಇಟ್ಕೋಬೇಕು ನಾವು, ಅಲ್ಲಿ ಜಾಗ ಕೊಟ್ಟಿದ್ದಾರೆ ವಾಷಿಂಗ್ ಮಿಷಿನ್.
ಹ್ಞೂ
ಎಲ್ಲ ಮನೆ ಕೂಡ ಚೆನ್ನಾಗಿ ಚಿಕ್ಕದಾಗಿದ್ರು ಚೆನ್ನಾಗಿದೆ, ಲೈಟಿಂಗ್ಸ್ ಆಗ್ಲಿ. ಆಮೇಲೆ ನನಗೆ ಈ ತರ ವೈಟ್ ಗೋಡೆ ಇರ್ಬೇಕು, ವೈಟ್ ಪೇಂಟ್ ಹೊಡೆದಿರ್ಬೇಕು ಗೋಡೆಗೆ.
ಹ್ಞೂ
ಆ ಆ ಮನೇಲಿ ಹೊಡೆದವ್ರೆ ತಾನೆ, ಅದ್ರಿಂದ ನಾನು ಚೆನ್ನಾಗಿ ಕಾಣುತ್ತೆ.
ಹ್ಞೂ
ಏನಕ್ಕಾರ ಆಗ್ಲಿ, ವಿಡಿಯೋ ಆಗ್ಲಿ, ಏನಕ್ಕಾರ ಆಗ್ಲಿ. ನಿಮ್ ದೇವ್ರ ಮನೇಲಿ ಯಾವ್ದಿದು ಕಲರ್ ಬಣ್ಣ ಹೊಡಿರ್ತಾರಲ್ಲ, ಅಷ್ಟ ಕ್ಲಿಯರ್ ಆಗಿ ಚೆನ್ನಾಗಿ ಕಾಣಲ್ಲ, ಏನೋ ಒಂಥರ. ನಂಗೆ ಇಷ್ಟ ಆಗೋದು ವೈಟ್ ಈ ತರ ಇರ್ಬೇಕು ಅಂತ ಅಂದ್ಬಿಡಿ. ನಿಮ್ಗೂ ಅದೇ ತಾನೇ ಇಷ್ಟ ಆಗೋದು.
ಅದು ಐದು ಲಕ್ಷಕ್ಕಿತ್ತು, ಓ ಕಡಿಮೆಗೆ ಐತಲ್ಲ ಅಂತ ನಮ್ಮ ನವಿ ಹೋಗೋಣ ಅಂತವ.
ಐದ್ ಲಕ್ಷಕ್ಕಿದೆ ಅಂದ್ಮೇಲೆ ಏನಾರು ಮಾಡಿ ಹೋಗ್ಬೇಕು ಅಂದ್ರೆ ಇವಾಗ ಯಾರು ಅಮೌಂಟ್ ಕೇಳ್ಬೇಕಾಗುತ್ತೆ. ಯಾರನ್ನ ಕೇಳೋದು ಅಮೌಂಟ, ಯಾರು ಕೊಡೋರು ಯಾರು ಇಲ್ಲ.
ಹ್ಞೂ
ಏನು ಮಾಡಕ್ಕಾಗಲ್ಲ, ನಮ್ಮ ಅದೃಷ್ಟ ಅಷ್ಟು ಇದಿಲ್ಲ. ನಾನ್ ಸಾಲ ಮಾಡೋಗವ ಅಂದ್ರೆ ಅದಕ್ಕೆ ದುಡ್ಡು ಕಟ್ತಾನೆ ಇರ್ಬೇಕು ತಿಂಗಳ ತಿಂಗಳ, ಅದೆಷ್ಟೇ ಆಗುತ್ತೋ ಏನೋ ಅಂತ ಅದು ಬೇರೆ ಪ್ರಶ್ನೆ. ಏನ್ ಮಾಡ್ತೀವಿ,
ಸೊ ಅದಕ್ಕೆ ಹುಡ್ಕಂತಾಗ ಇನ್ನೂ ಯಾಕೆ ಟೈಮ್ ಐತಲ್ವ, ಏನು ಇವಾಗಲೇ ಏನು ಖಾಲಿ ಮಾಡಿ ಅಂತ ಏನು ಕೂತಿಲ್ಲ ಅವರು.
ಇವಾಗ ಏನ್ ಖಾಲಿ ಮಾಡಿ ಅಂತ ಅಲ್ಲ.
ಬಟ್ ಹತ್ತದೇ ಇಳಿಯೋದು ಹಿಂಸೆ ಆಗ್ತೈತಲ್ಲ ನನಗೆ ಅಂತ ಬೇಗ ಬೇಗ ನೋಡ್ತಾ ಇರೋದು ಅಷ್ಟೇ.
ಹ್ಮ್
ಇಲ್ಲಾಂದಿದ್ರೆ ಪರವಾಗಿಲ್ಲ, ಇಲ್ಲೇ ಇರೋಣ ಇನ್ನೊಂದು ಎರಡು ಮೂರು ತಿಂಗಳು ಅಂತ ನೋಡೋಣ. ಸಿಕ್ಕಿಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ, ಇರೋದು ಅಡ್ಜಸ್ಟ್ ಆಗ್ಬಿಡ್ತಾವೆ ಕಾಲುಗಳವೇ, ಅಡ್ಜಸ್ಟ್ ಆಗ್ಬಿಡ್ತಾವೆ. ಹತ್ತಿ ಇಳ್ದು ಹತ್ತಿ ಇಳ್ದು ಹತ್ತಿ ಇಳ್ದು. ಸ್ಟಾರ್ಟಿಂಗು ಒಂದು ಎರಡು ಮೂರು ದಿನ ಜ್ವರ ಬಂದಂಗೆ ಆಗ್ಬಿಟ್ಟಿತ್ತು ಗೈಸ್, ಹತ್ತಿ ಇಳ್ದು ಹತ್ತಿ ಇಳ್ದು. ನನಗಂತೂ ಯಪ್ಪ ಲಿಫ್ಟ್ ಯೂಸ್ ಮಾಡಿ ಕಾಲು ಹತ್ತುತ್ತಿರ್ಲಿಲ್ಲ ಮೆಟ್ಲಲ್ಲಿ.
ಅಂದ್ರೆ ನಾ ಹಿಂಗೆ ಇರಲ್ಲ ಸಿಚುವೇಶನ್ ನಮ್ದು, ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ
ಇವಾಗ ನಾವು ಇಳಿಯೋ ಪರಿಸ್ಥಿತಿ ಬರುತ್ತೆ. ಮಕ್ಳು ನೋಡ್ ದಿವಾ ಅವನೇ ಹತ್ತಿದ್ದ, ಅವನೇ ಇಳ್ದ, ಅವನ್ ಕಾಲ ಉಫ್ ಅಂತ ಅಂತಿದ್ದ ಫ್ರೆಂಡ್ಸ್.
ಅವನು ಕಾಲು ನೋವಾಗಿರುತ್ತೆ, ಅಮ್ಮ ಕಾಲು ಹೊತ್ತು ಕಾಲು ಹೊತ್ತು ಅಂತ ಬರ್ತಾನೆ.
ಹಾಗೇನೆ ನಮ್ಗ ಮಕ್ಳನ್ನ ಎತ್ಕೊಂಡ್ ಕೆಳಗಡೆ ಇಳಿಯಕ್ಕೂ ಆಗಲ್ಲ, ತುಂಬಾ ಹಿಂಸೆ ಆಗುತ್ತೆ.
ಹ್ಞೂ ಹೆಂಗೆ ನೋಡ್ತಾ ಇದ್ದಾನೆ ನೋಡಿ ಅವರಮ್ಮ ಮಾತಾಡ್ತಿರೋದಕ್ಕೆ. ಇನ್ನು ನಮ್ಮಮ್ಮನೋ ಒಂದೇ ಸಲ ಹತ್ತೋದು ಇಳಿಯೋದು ಸಾಕು ಸಾಕಾಗ್ಬಿಟ್ಟೈತಿ. ಮನೆ ನೋಡಿದ್ರೆ ಕೆಳಗಡೆ ನೋಡಪ್ಪ ಇದು ಬೇಡ ಅಂತಿದ್ದಾರೆ, ಅವ್ರಿಗೂ ಹತ್ತಕ್ಕಾಗಲ್ವಲ್ಲ.
ಸೊ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಇದ್ಬಿಟ್ಟು ನಿಮ್ಮನೆ. ಆಮೇಲೆ ಒಬ್ರು ಕಾಮೆಂಟ್ ಹಾಕಿದ್ದಾರೆ, ಅಂದ್ರಳ್ಳಿ ಥರ ನಮ್ಮ ಮನೆ ಐತೆ ಬನ್ನಿ ಸಿಸ್ಟರ್ ಅಂತವ. ಸೊ ತುಂಬ ದೂರ ಆಗೈತೆ ಸಿಸ್ಟರ್, ಇಲ್ಲಾಂದ್ರೆ ಅಲ್ಲಿಗೆ ಬಂದಿರ್ತಿದ್ದು.
ಓ ನಿಜನಾ?
ಹ್ಞೂ, ಹತ್ತು ಸಾವಿರ ರೂಪಾಯಿ ಬಾಡಿಗೆ ಅಂತೆ, ಡಬಲ್ ಬೆಡ್ರೂಮು, ಆಮೇಲೆ ಎಲ್ಲ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ ಬನ್ನಿ ಅಂತ. ಅಂದರೆ ತುಂಬ ನನಗೆ ಕೆಲ್ಸಕ್ಕೆ ತುಂಬ ದೂರ ಆಯಿತು. ಇಲ್ಲ ಅಂದಿದ್ರೆ ಇಲ್ಲೇ ಎಲ್ಲಾರ ನಮ್ಮ ಏರಿಯಾ ಹತ್ರ ಸುತ್ತಮುತ್ತ ಇದ್ದರೆ ಹೋಗ್ಬೋದಿತ್ತು. ಅಂದ್ರಲ್ಲಿ ನನಗೆ ಕೆಲ್ಸಕ್ಕೆ ಬರೋಕ್ಕಾಗಲ್ಲ ಗೈಸ್, ತುಂಬ ದೂರ. ನಾನು ಒಂದು ಐದು ನಿಮಿಷ ಇದ್ದಂಗೆ ಹೋಗ್ತೀನಿ ಡ್ಯೂಟಿಗೆ, ತಿಂಡಿ ಊಟಕ್ಕೆಲ್ಲ ಬರ್ತೀನಿ ಮನೆಗೆ. ಆಮೇಲೆ ತುಂಬ ಜನ ಫೇಸ್ಬುಕ್ಕಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಆ ಮನೆ ಬೇಡ ತುಂಬ ಚಿಕ್ಕದಾಯಿತು.
ಹ್ಞೂ, ಎಲ್ಲರೂ ನಾನು ಫೇಸ್ಬುಕ್ ಅಲ್ಲಿ ನೋಡಿದೀನಿ, ಆ ಮನೆ ಬೇಡ ಆ ಮನೆ ಬೇಡ ಆ ಮನೆ ಬೇಡ ಅಂತ ಎಲ್ಲರೂ ಹಾಕೋರೆ.
ಹ್ಞೂ
ನನಗಂತೂ ನೋಡ್ಬಿಟ್ಟು ನಮ್ಗಿಂತ ಹೆಚ್ಚಾಗಿ ನಮ್ ಸಬ್ಸ್ಕ್ರೈಬರ್ಸ್ಗೆ ಐತಲ್ಲ, ನಾವು ದೊಡ್ಡ ಮನೆಗೆ ಹೋಗ್ಬೇಕು ಅಂತ ಖುಷಿ ಅವ್ರಿಗೆ ಅಂತ ನಂಗೆ ತುಂಬಾನೇ ಖುಷಿ ಆಯ್ತು.
ಹ್ಞೂ
ಅವ್ರು ಎಲ್ಲ ಮೆಸೇಜ್ ಕಮೆಂಟ್ಸ್ ಹಾಕಿದ್ದು. ಬಾ ಖುಷಿ ಬಾ ಮಗ್ನೆ ಬರ್ಪು ಖುಷಿ ಬಿಟ್ಟೋಗಿದ್ದೆ.
ಕಿತಾಡ್ತಾನೆ ಇವನು, ಇದಾನಲ್ಲ ಇವನು ದಿವಾ, ಒದಿ ಒದಿ ಒದಿತಾವನು ಇವನು.
ಬಾರ ಮಗ್ನೆ ಬಾ ಬಾ ಬರ ಮಗ್ನೆ ಬರ್ಪು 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 ಬರ್ಪು.
ಒದ್ರೆ ಮಗನೇ ಕಿತ್ ಗಿಂಟು ಬಿಡ್ತೀನಿ ನಿನಗೆ. ನಿನ್ ತಮ್ಮ ಅವನು ಯಾಕಂಗೆ ಹಿಂಸೆ ಕೊಡ್ತೀವಿ ಅವನಿಗೆ?
ಅಮ್ಮ ಬಿಟ್ಟೋಗಿದ್ದ
ನೋಡಿ ಕೆಮ್ಮಾಗಿರೋದು. ಟಾನಿಕ್ ಕೊಟ್ರೆ ಅವನಿಗೆ.
ಸೋನೆ ಪಪ್ಪು ಬಿಟ್ಟೋಗಿದ್ದ ಅಮ್ಮ.
ನೋಡಿ ಟಾನಿಕ್ ಅಲ್ಲಿ ಇಟ್ಟಿದ್ದಾರೆ ಮೂರ್ನು, ಏಕ ಒನ್ ಟೂ ತ್ರೀ.
ಫೋರ್ ಐತಿ.
ನೋಡಿ ನೋಡಿ ಗೈಸ್ ಹೆಂಗ್ ಗೊತ್ತವನೇ, ಬಿದ್ರು ಬೀಳ್ತೀವಿ ಅನ್ನೋ ಭಯನೇ ಇಲ್ಲ ಅವನಿಗೆ. ನೋಡಿ ನೋಡಿ ಚಾರ್ದ ನೀರು ನೀರೈತಲ್ಲಿ, ಬೇಡ ಕಣೋ ಬೇಡ ಕಣೋ ಬೀಳ್ತೀವಿ ಮಗನೇ.
ನೀರೈತಲ್ಲಿ ಮಗ್ನೆ, ಸೊರ್ರಿ ಕೊಟ್ಬಿಡ್ತೀನಿ ಗೂಸನ ಬಿದ್ರೆ ಒಲೆ ತಿಂತೀಯ ನೀನು. ಬೀಳು ಬೀಳು.
ನೋಡಿ ಗೈಸ್ ಭಯನೇ ಪಡಲ್ಲ, ಹಂಗ ಹೋಗ್ಬಿಟ್ಟು ಇಲ್ಲಿ ಪಾ ಪಾತ್ರೆಗಳು ತಗೊಳ್ಳೋದು.
ಅದೇ ಹಳ್ಳಿ ಬೆಳಿತಾವ ನಮ್ಮ ಮಕ್ಳು, ಭಯ ಪಡ್ಲ.
ಹ್ಮ್
ಏ ಸರಿ ಬಿಡು, ಮೊಟ್ಟೆ ಮೊಟ್ಟೆ ಎಗ್ಗು ಎಗ್ಗು
ನೋಡಿ ಹ್ಞೂ ಟಾನಿಕ್ ಕುಡಿಯಕ್ ಬಂದವನಲ್ಲಿ ನಾವ್ ಹೇಳದ್ವಲ್ಲ. ನೋಡಿ ಗೈಸ್, ಈ ಟಾನಿಕ್ ಅಂದ್ರೆ ಇಷ್ಟ ಅವನಿಗೆ.
ಡೋಲ
ಡೋಲೋ ಸೀಗಿರುತ್ತೆ ಅದು ಆಲ್ಮೋಸ್ಟ್ ಅನ್ಸುತ್ತೆ. ಕೊಡಲೇ ಬೇಕಾದ್ರೆ
ಫುಲ್ಲು ಅದು ಇವಾಗ ಡ್ರಿಂಕ್ಸ್ ಮಾಡ್ತಾರಲ್ಲ ಹಂಗೆ ಕುಡ್ದ್ಬಿಡೋದು ಅಂತ.
ಬೇಡ ಮಗನೇ ಬೇಡ,
ಫೋನ್ ತೊಡೋಣ
ಬಾ ಕೊಡ್ತೀನಿ, ನಾನೇ ಕೊಡ್ತೀನಿ ಬಾ, ನಾನೇ ಕೊಡ್ತೀನಿ ನಾನೇ ಕೊಡ್ತೀನಿ ಬಾ.
ಅಮ್ಮ ಕೊಡುತ್ತಿ ಇಸ್ಕ.
ಹ್ಞೂ ನಾನು ಕೊಡ್ತೀನಿ ಇರವಾ. ಅಯ್ಯೋ ಇಂಥ ಮಕ್ಕಳನ್ನೆಲ್ಲರೂ ನೋಡಿದ್ದೀರಾ? ನೋಡಿ ಗೈಸ್ ನಮ್ಮ ದಿವ ಏನೋ ಬೇಕು ಅಂತ ಕೇಳ್ತಿದ್ದೀವಿ ಹೊರಗಡೆ ಹೋದ.
ಏಯ್ ಯಾಕೆ
ನಾನು ಅನ್ನಕ್ಕಿಟ್ಬಿಟ್ಟು ಸಾಂಬಾರು ತರಕಾರಿ ಸಾಂಬಾರು ಮಾಡಿದ್ದಾರೆ, ಅದಕ್ಕೆ ನೆಂಚ್ಕೊಳಕ್ಕೆ ಏನಾರು ಬೇಕು ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಅವ್ನು ಕೇಳ್ತಾ ಇರೋದು ಏನು ಹೇಳಿ ಗೈಸ್? ಏನ ಬಟ್ಟೆ ಎಲ್ಲ ಕಾಣೋದು, ಮೊಟ್ಟೆ ಏನ?
ಎಗ್ಗು ಎಗ್ಗನ ಎಗ್ಗು.
ಸೊ ಮೊಟ್ಟೆ ನೋಡ್ಬಿಟ್ನಲ್ಲ ಇಲ್ಲಿ, ಕೊಡು ಮೊಟ್ಟೆ ಕೊಡು ಮೊಟ್ಟೆ ಕೊಡು ಅಂತ ಹಿಂಸೆ ತೆಗಿತಾ ಇದ್ದಾನೆ. ನಮ್ಮ ನವೀನ್ ಕೇಳಿದೆ, ಆಮ್ಲೆಟ್ ಮಾಡ್ತೀನಿ ಕಣ್ರಿ ಅಂತ. ಆಯ್ತು ಮಾಡಿ ಅಂದರು. ಎಷ್ಟು ಬೇಕು ಅಂತ ಕೇಳಿದೆ. ಅನ್ನ ಕೂಗೇ ಬಿಡ್ತೀವಿ, ಇವಾಗಿನ ಇಟ್ಟಿದ್ದು. ಎಷ್ಟು ಬೇಕ್ರಿ?
ಖುಷಿ ಎರಡು, ಇವಂಗ್ ಎರಡು, ನಂಗೆ ಎರಡು.
ಹಾಂ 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 ಆರು, ನಮ್ಗೆ ಎರಡು ಅವ್ರಿಗೆ ಎರಡು, ಎಂಟು ಹತ್ತು. ತಂದಿರೋದು ಹತ್ತು ಮೊಟ್ಟೆ. ಗಾನು ಇವು ಎರಡೆರಡು ತಿಂತಾವೆ ಇವು, ಒಂದೊಂದು ಡೌಟು ನನಗೆ. ಈ ದಿವಾ ಮತ್ತೆ ಖುಷಿ ಆಮ್ಲೆಟ್ ಅದು ನೋಡಿ, ಇದು
ನಮ್ ದಿವಾ ತಿಂತಾನೆ, ಖುಷಿ ತಿನ್ನೋದು ದೊಡ್ಡ. ಏ ಹೊಡ್ದಾಕ್ ಕುಡಿಯ ಕಣಲೇ.
ಬೇಕು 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 ನಂಗೆ ಬತ್ತೈದು. ಸೊ ಇಲ್ಲಿ ಆಮ್ಲೆಟ್ ಮಾಡ್ತಾ ಇದ್ದೀನಿ. ಈರುಳ್ಳಿ, ಕೊತ್ತಂಬರಿ, ಮೊಟ್ಟೆ ಹಾಕಿದ್ದೀನಿ. ಇನ್ನೇನು ಹಾಕ್ಬೇಕು ನವಿ? ನವಿಯಮ್ಮ ಉಪ್ಪು ಖಾರ ಹಾಕ್ಬೇಕು.
ಏ ಹೋಗಿ ನನ್ ತಲೆ.
ಕತ್ಲೆ ಕಾಣಿಸ್ತಾ ಇಲ್ಲ ನಮ್ಮ ನವಿ ಅಂತ. ಯಾಕೆ ಆಚೆ ಕಡೆ ಕೂತಿದ್ಯಾ?
ಆ ಸುಮ್ನೆ.
ಗಂಡಂಗೆ ಕೆಲಸ ಮಾಡಕ್ಕೆ ಕೊಟ್ಬಿಟ್ಟು ನೋಡಿ ಗೈಸ್ ಹೆಂಗೋ ಕೂತಿದ್ದಾಳೆ. ಎಂತ ಹೆಂಡ್ತಿ ಇವಳು. ಕರ್ರು ಕಾಣಿಸ್ತಾ ಇದೆಯಾ?
ಆ ಮತ್ತೆ ಲೈಟ್ ಹಾಕ್.
ಕಾಣಿಸ್ತಾನೆ ಇಲ್ಲ ನೀನು, ಅಷ್ಟು ಕಪ್ಪು ಕಾಣಿಸ್ತಾ ಇದೆಯಾ.
ನೀನು ನಮ್ಕಿಂತ ಕಪ್ಪು ಕಾಣ್ತೀನಿ.
ಇನ್ನೊಂದೇನು ಗೊತ್ತಾ ಗೈಸ್, ಎಲ್ಲರ ಮನೆಗೆ ಹೋಯ್ತಿದ್ದಳು ನೋಡೋಕ್ಕೆ, ಹೋಗಿತ್ತಾವೆಲ್ಲ ಕಾವೇರಿ ನೀರಾ ಕಾವೇರಿ ನೀರು ಅಂತ ಕೇಳ್ತಾ ಇದ್ದಾಳೆ. ಕಾವೇರಿ ವಾಟ್ರಿಗೆ ಬೆಳಗಾಯ್ತೀನಿ ನಾನು, ಹಳೆ ಮಲ್ ಕಾವೇರಿ ವಾಟ್ರಿಗೆ ಎಷ್ಟು ಬೆಳಗಿದ್ದೆ, ಇವಾಗ ಎಷ್ಟು ಕರ್ಗಾಗಿದ್ದೀನಿ ನಾನು. ಅದಕ್ಕೆ ಎಷ್ಟೇ ಒಂದು ಒಂದು ಐನೂರು ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ನಾನು ಕಾವೇರಿ ವಾಟ್ರಿಗೆ ಕಾವೇರಿ ವಾಟ್ರಿಗೆ ಹೋಗ್ತೀನಿ ಅಂತ. ಇವನಂತೂ ತರಲೇ ನನ್ನ ಮಗ ಯಾರಿಲ್ಲ ಗೈಸ್. ಅಪ್ಪ ನೋಡಿ ಎಟಕ್ಸ್ಕೊಳ್ಳೋದು
ಯಾಕೆ ಬಕೆಟ್ ಕುಡ್ತೀನಿ ಅಂತ ಹೇಳ್ಬೇಕಾ? ಹಾ.
ಬೇಡ. ಸೊ ಹಾಗೆ ನಮ್ಮ ನವಿಯರು ಒಂದು ಟೊಮೊಟೊನು ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಅಂದಿದ್ದಾರೆ. ಸ್ಮಾಲ್ ಸೈಜಲ್ಲಿ ಕಟ್ ಮಾಡಿ ಹಾಕಿದ್ದೀನಿ, ಸಣ್ಣ ಟೊಮೊಟೊ. ಎರಡು ತರಲೆಗಳು ನೋಡಿ ಹೆಂಗಾಡ್ತಾ ಇದ್ದಾವೆ. ನನಗೆ ಬೇಕು ಬ್ಯಾಗು, ನನಗೆ ಬೇಕು, ನಾನು ಕೂತ್ಕೋಬೇಕು ಅಂತ. ಅವ್ನು ಕೂತಿದ್ದಾನೆ, ಅವ್ನು ಕೂತಿರೋದ್ರ ಮೇಲೆ ಹೋಗ್ಬಿಟ್ಟು ಇವನು ಆಟ ಆಡೋದು. ಕುಚ್ಚಿ ಧೋ ದಿವಾ ನೋಡಿ ನೋಡಿ ನೋಡಿ. ಅಪ್ಪ, ಇದು ದೊಡ್ಡ ಆದ್ಮೇಲೆ ಇನ್ನೇನು ಕಿತ್ತಾಡ್ತವೆ ಇವು. ನಮ್ಮ ಖುಷಿನೇ ಸ್ಟ್ರಾಂಗ್ ಇದ್ದಾನೆ ಗೈಸ್, ನೋಡಕ್ಕೆ ಹಿಂಗೆ ಅವನೇ ಅಂತಲ್ಲ. ನಮ್ಮ ದಿವ ಕಾಣಂಗೆ ಮಾಡ್ತಾನೆ, ಖುಷಿ ಕಾಣದಂಗೆ ಮಾಡ್ತಾನೆ. ಆಮೇಲೆ ಜಾಸ್ತಿ ಏನಾರು ಹಿಂಸೆ ಕೊಟ್ಟರೆ ಕೂಗ್ತಾನೆ ಅಂತ. ಅದು ಅವನ ಭಾಷೆಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ನಮಗೆ ಕೂಗ್ತಾ ಇರೋದು. ಬಿದ್ದರೂ ಆಯಿತು. ಸೊ ರಾತ್ರಿ ಎಲ್ಲ ಒಂದು ರೌಂಡ್ ಸ್ನಾನ ಮಾಡೋಂಗಾಯ್ತು ನಮ್ಮ ನವಿಯವರಿಂದ. ಸೊ ಇಲ್ಲಿ ಆಮ್ಲೆಟ್ ಬಿಡೋಕ್ಕೆ ಬಿಟ್ಟಿದ್ದಾರೆ, ತಾವೇನೋ ಇಟ್ಟಿದ್ದಾರೆ, ಇವಾಗ ಬಿಡಬೇಕು. ಬಟ್ಟೆ ಎಲ್ಲ ಮಗನೇ, ಅದು ಮೊಟ್ಟೆ ಹೇಳು, ಮೊಟ್ಟೆ ಅಂತ, ಮೊಟ್ಟೆ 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 ಮೊಟ್ಟೆ, ಬಟ್ಟೆ ಅಲ್ಲ ಮಗನೇ, ಮೊಟ್ಟೆ ಮೊಟ್ಟೆ. ಹ್ಞೂ ನಮ್ಮ ಹುಡುಗ ಹೇಳೋದೇ ಇಲ್ಲ. ಸೊ ಕಾಯ್ದಿದೆ ಹಂಚು, ಬನ್ನಿ ಬಿಡೋಣ. ಫಸ್ಟು ಫಸ್ಟು ಉಪ್ಪು ಖಾರ ಎಷ್ಟು ಹೆಂಗಿದೆ ಅಂತ ನೋಡೋಕ್ಕೋಸ್ಕರ ಸ್ವಲ್ಪ ಬಿಡೋದು.
ನಮ್ಮ ಖುಷಿಗೂ ನಮ್ಮ ದೇವಂಗೂ ಉಪಕಾರ ಇರಬಾರ್ದಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ನಮ್ಮ ಅವ್ರಿಗೆ ಬಿಟ್ಟು ಆಮೇಲೆ ನಮಗೆ ಮಾಡ್ಕೊ. ಎರಡು ಕಂದ ಮಗಳು ನೋಡಿ, ಅವನಿಗೊಂದು ತಟ್ಟೆ ಅವನಿಗೊಂದು ತಟ್ಟೆ, ಸಪ್ ಸಪ್ರೇಟ್, ಒಂದೇ ತಟ್ಟೆಲಿ ತಿನ್ನಲ್ವಂತೆ. ಖುಷಿ ಹೇ ಕಳ ಬೇಡ ಬೇಡ, ನೀನು ತಿನ್ನು, ಅಮ್ಮಂಗೇನು ಕೊಡ್ಬೇಡ. ಸೊ ಹಾಗೆ ನಮ್ಮದೆಲ್ಲ ಊಟ ಆಯಿತು ಗೈಸ್. ಇವತ್ತಿನ ವೀಡಿಯೋಲಿ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಗೊಳಮ್ಮ, ಏನಕ್ಕೆ ಕುಡಿತಾ ಇರ್ಬೋದು ಇದು, ಗೆಸ್ ಮಾಡಿ ಕಮೆಂಟ್ ಹಾಕಿ ಗೈಸ್. ಓಕೆ, ಟಾಟಾ, ಬಾಯ್, ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಬಾಯ್ ಮಾಡ್ರಿ.
ಬಾಯ್.
ಇಲ್ಲಿ ನೋಡ್ಕೊಂಬ ಹೇಳಿ. ರೀಲ್ಸ್ ಆಣಿ ರೀಲ್ಸ್ ನೋಡ್ತಾ ಇದ್ದಾಳೆ.